ಮಲೆನಾಡಲ್ಲಿ ಮಳೆಗಾಲ ಪ್ರಾರಂಭ ಆಗ್ತಾ ಇದೆ. Days of Bengaluru ನ ಒಂದು ಸಣ್ಣ ವಿಡಿಯೋ, ಒಂದು ಸಣ್ಣ ಕತೆ ಜೊತೆ ಬಂದಿದ್ದೀನಿ. ಈ ಕತೆ ಪ್ರಾರಂಭ ಆಗ್ತಾ ಇರೋದು chikkamagaluru ಇಂದ ಭದ್ರಾ ಟೈಗರ್ ರಿಸರ್ವ್ ಹೋಗುವಾಗ bogse ಅನ್ನೋ ಒಂದು ಸಣ್ಣ ಹಳ್ಳಿ ಬರುತ್ತೆ. ಈ ಒಂದು ಸಣ್ಣ ವಿಡಿಯೋವನ್ನು ಈಗಿನ ಧರ್ಮದ ಮದ ಏರಿ ಕೂತಿರುವಂತಹ ಕೆಲವು ಯುವಕರಿಗೆ ಹಾಗೂ ಬಡವರ ಮಕ್ಕಳ ರಕ್ತದಿಂದ ತನ್ನ ರಾಜಕೀಯವನ್ನು ಮಾಡ್ತಾ ಇರುವಂತಹ ಕೆಲವು ರಾಜಕಾರಣಿಗಳಿಗೆ ಮಾದರಿಯಾಗಲಿ ಅಂತ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಕತೆ ಪ್ರಾರಂಭವಾಗೋದು ಇವರಿಂದನೇ. ಇವರ ಹೆಸರು ಅಬುಬಕ್ಕರ್. ನಲವತ್ತು ವರ್ಷದ ಹಿಂದೆ ಈ ಹಳ್ಳಿಯಲ್ಲಿ ಬೆಳೆದಂಥವ್ರು. ನಲವತ್ತು ವರ್ಷದ ಹಿಂದೆ ಅಂದರೆ ನೀವೇ ಊಹೆ ಮಾಡ್ಬೋದು ಎಷ್ಟು ಕಷ್ಟ ಇದ್ದಂತಹ ಕಾಲ ಅದು ಅಂತ. ಹೊಟ್ಟೆಗೆ ಬಟ್ಟೆಗೆ ಇಲ್ಲದಂತಹ ಕಾಲವದು. ತುಂಬ ಅಣ್ಣ ತಮ್ಮಂದಿರಿದ್ದಂತಹ ಕಾರಣದಿಂದಾಗಿ ತಂದೆ ಒಬ್ಬರೇ ದುಡಿಮೆಗಾರರಾದ ಕಾರಣ ಬಡತನ ತುಂಬ ಕಿತ್ತು ತಿನ್ನುವಂತಹ ಬಡತನವಾಗಿತ್ತು. ಅಂಥ ಕಾಲದಲ್ಲಿ, ಅಂಥ ಕಾಲಘಟ್ಟದಲ್ಲಿ ಇವರ ಜೊತೆ ಇದ್ದಂಥವರು ಒಂದು ಹಿಂದೂ ಮನೆತನ. ಕಷ್ಟ ಕಾಲದಲ್ಲೂ ಮತ್ತು ಜೊತೆ ಆಟ ಆಡಲಿಕ್ಕೆ, ಜೊತೆಗೆ ಬೆಳೀಲಿಕ್ಕೆ ಎಲ್ಲದಕ್ಕೂ ಈ ಒಂದು ಮನೆತನ ಇವರ ಜೊತೆ ಇತ್ತು. ಅದರಲ್ಲಿ ಇವರ ಸ್ನೇಹಿತರೊಬ್ಬರಿದ್ದರು, ಪ್ರಕಾಶ ಅಂತ. ಈ ಕಥೆಯ ಇನ್ನೊಬ್ಬ ಹೀರೋ ಕೂಡ ಅವರೇನೆ. ಇವರ ಬಾಲ್ಯ ಸ್ನೇಹಿತರೊಬ್ಬರು ಇದ್ದರು, ಪ್ರಕಾಶ ಅಂತ ಹೇಳ್ಬಿಟ್ಟು. ಅವ್ರನ್ನ ಹುಡ್ಕೊಂಡು ಈ ಒಂದು ಕತೆ ಹೋಗ್ತಾ ಇದೆ ಮುಂದೆ. ಪ್ರಕಾಶ್ ಅವ್ರನ್ನ ಹುಡ್ಕೊಂಡು ಮೊದಲು ಹೋಗಿದ್ದು ಅವರ ಅಣ್ಣನ ಮನೆಗೆ. ಅಣ್ಣನ ಮನೆಗೆ ಹೋಗಿದ ತಕ್ಷಣ ಅವ್ರಿಗೆ ಎಲ್ಲಿಲ್ಲದ ಖುಷಿ. ಅವರ ಬಾಲ್ಯದಲ್ಲಿ ಇವ್ರನ್ನೆಲ್ಲ ನೋಡಿದ್ದಂತಹ ನೆನಪುಗಳನ್ನ ಅವರು ಹಂಚ್ಕೊಳ್ತಾ ಇದ್ರು.
ಪಾಪ ಗೊತ್ತಿಲ್ಲ, ಇದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಅಲ್ಲ, ಹೌದು
ಅದು ಎಷ್ಟು ಹೇಳ್ಬೋದು ಈಗ ನೋಡಿ. ಈಗ ನನಗೆ ನೀವೆಲ್ಲಾದರೂ ಬಂದು ಹಾಗೆ ಹೋಗಿದ್ರೆ ಈಗ ನನಗೆ ಭಾಳ ಬೇಸರ ಆಗೋದು. ನಾನು ಅಕಸ್ಮಾತ್ ಇಲ್ಲದೆ ಹೋಗಿದ್ದರೆ ಏನೋ ಇದ್ದೀನಿ, ಅದು ಸಂತೋಷ ಆಯಿತು, ಸಂತೋಷ ಆಯಿತು ಕಣಪ್ಪ.
ಅಲ್ವಾ, ಹೌದು
ನಮ್ಮಪ್ಪ ನಮ್ಮ ಭಾಳ ಸ್ನೇಹಿತರು, ದುಡ್ಡು ಬೇರೆ ಬರುತ್ತೆ ಹೋಗುತ್ತೆ ಮಗ, ಅದು ಲೆಕ್ಕವಿಲ್ಲ ಇಡಬೇಡ.
ಹೌದೌದು ಹೌದು ಹೌದು ಹೌದು.
ವಿಶ್ವಾಸ ಮಾತ್ರ ಇದೆಯಲ್ಲ, ಇವರು ಮಧ್ಯನ ನೆನೆಸಬೇಕು.
ಆಗ ಜಾತಿ ಧರ್ಮ ಅದೆಲ್ಲ ಏನೂ ಇಲ್ಲ ಇಲ್ಲ ಅಲ್ಲ.
ಅವನಿಗೆ ಎರಡು ಜನ, ಒಂದು ಗಂಡು ಒಂದು ಹೆಣ್ಣು.
ಈ ಈಗ ಈಗ ಏನಾಗಿದೆ ಅಂದರೆ, ಈಗ ಹಿಂದೂಗಳು ಮುಸ್ಲಿಮು ಅಂದರೆ ಬಾಯ್ ಬಾಯ್ ಅಂತಿದ್ದರು.
ಅವರೆಲ್ಲ ಅಲ್ಲಿ ಹೊರಗಡೆ ದೇಶದಲ್ಲಿದ್ದಾರೆ.
ಇವತ್ತು ಈ ಹಲ್ಕ ರಾಜಕೀಯದಿಂದ ಎಲ್ಲ ಮುಚ್ಚಿ ಮಸಾಣಕ್ಕೆ ಹೋಗ್ಬಿಟ್ಟಿದೆ.
ಹೌದು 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 ಹೌದು
ಅವತ್ತು ಇರಲಿಲ್ವಾ ಹಿಂದೂಗಳು? ಇರಲಿಲ್ಲನಪ್ಪ?
ಹೌದೌದು
ಅವತ್ತು ಮುಸ್ಲಿಮರು ಇರಲಿಲ್ವಾ?
ಹೌದು ಹೌದು.
ಇವರ ಮಾತುಗಳನ್ನ ಕೇಳ್ ಕೇಳ್ತಾ ಇದ್ದರೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆಂತ ಹೇಳಿದರೆ ಇತ್ತೀಚಿನ ದಿನಗಳಲ್ಲಿ ಏನು ನಡೀತಾ ಇದೆ ಅಂತ ಯಾವುದೋ ಧರ್ಮದ ವಿಚಾರವಾಗಿ ಯಾರನ್ನೋ ಸಾಯಿಸುವಂತಹ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದರೆ ನಲವತ್ತು ವರ್ಷದ ಹಿಂದೆ ಅವರು ಬೆಳೆದಂತಹ, ಅವರ ಅಣ್ಣ ತಮ್ಮಂದರಾಗಿ ಒಂದು ಊರಿನಲ್ಲಿ ಬೆಳೆದಂತಹ ಒಂದು ವಿಚಾರಗಳನ್ನ ಅವರು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಿದ್ದು ನೋಡಿದರೆ ನಿಜವಾಗ್ಲೂ ಖುಷಿ ಆಗ್ತಾ ಇತ್ತು. ಮತ್ತು ನಾವಿವಾಗ ಮತ್ತೆ ಅಲ್ಲಿಂದ ಅವರ ಪ್ರಕಾಶ್ ಅವರ ಹಳೆ ಮನೆಗೆ ಬಂದಿದ್ದೀವಿ. ಇಲ್ಲಿ ಇವರು ಇರ್ತಾರೆ ಅಂತ ಹೇಳಿದರು, ಅದಕ್ಕೆ ಅವ್ರನ್ನ ಹುಡ್ಕೊಂಡು ಇಲ್ಲೇ ಬಂದಿದ್ವಿ. ಬಟ್ ಇವರಂತೂ ಫಿಕ್ಸ್ ಮಾಡ್ಕೊಂಡಿದ್ರು, ಅವ್ರನ್ನೊಂದ್ಸರಿ ಭೇಟಿ ಆಗಿಯೇ ನಾನು ಹೋಗೋದು ಅಂತ ತೀರ್ಮಾನ ಮಾಡಿದರು. ಹಾಗಾಗ್ಬಿಟ್ಟು ಅಲ್ಲಿ ಮನೆಗೆ ಹೋದಾಗ ಅಲ್ಲಿರಲಿಲ್ಲ, ಅವರ ಹೊಸ ಮನೆ ಕಟ್ತಾಯಿದ್ರು, ಅಲ್ಲಿಗೆ ಬಂದರು. ಅಲ್ಲಿ ಬಂದಾಗ ಕೆಲಸದವ್ರ ಹತ್ರ ಕೂಡ ಕೇಳ್ತಾಯಿದ್ರು ಪ್ರಕಾಶ್ ಅವರು ಎಲ್ಲಿ ಸಿಗ್ತಾರೆ ಅಂತ. ಇವರು ಇವರ ಅಣ್ಣಂದರು ಮಕ್ಕಳನ್ನು ಕೂಡ ಕರ್ಕೊಂಡು ಬಂದುಬಿಟ್ಟಿದ್ರು. ಹುಡುಕಿ ಅವ್ರ ಹತ್ರ ಮಾತಾಡಿಬಿಟ್ಟೇ ಹೋಗೋದು, ಎಷ್ಟೇ ಮಳೆ ಆದರೂ ಪರವಾಗಿಲ್ಲ ಹೋಗೋದು ಅಂತ ತೀರ್ಮಾನ ಮಾಡಿದರು. ಅಲ್ಲಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಎಲ್ಲೆಲ್ಲಿ ಪ್ರಕಾಶ್ ಅವ್ರನ್ನ ಕಾಣ್ಬೋದು, ಸಿಗ್ತಾರೆ ಅನ್ನೋದನ್ನು ನೋಡಿಕೊಂಡು ಒಂದು ಎರಡು ಮೂರು ಕಡೆ ಅವರು ಹುಡುಕಿ ತುಂಬ ಮಳೆ ನೆಂದು ಇದು ವಿಡಿಯೋ ಅಷ್ಟು ಮಾಡಲಿಕ್ಕಾಗಲಿಲ್ಲ. ಒಂದೆರಡು ಮೂರು ಕಡೆ ವಿಚಾರಿಸಿದಾಗ ಎಲ್ಲರೂ ಹೇಳ್ತಾ ಇದ್ರು, ಪ್ರಕಾಶ್ ಅವರು ಇವಾಗ ಸಿಗಲಿಕ್ಕೆ ಚಾನ್ಸ್ ಇಲ್ಲ, ಇವಾಗಷ್ಟೇ ಇಲ್ಲಿದ್ದರು, ಇನ್ನು chikkamagaluru ಕಡೆ ಹೋಗಿರ್ಬೋದು, ಇಲ್ಲ ಹೊರಗಡೆ ಎಲ್ಲ ಹೋಗಿರ್ಬೋದು, ಇವಾಗ ಸಿಗಲ್ಲ. ಏನೇ ಹೇಳಿದರೂ ಕೂಡ ಅವರು ಯಾರ್ಯಾರು ಎಲ್ ಎಲ್ಲೆಲ್ಲಿ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅಲ್ಲೆಲ್ಲ ಇವರು ಹುಡುಕಿ ಹೋಗ್ತಾ ಇದ್ರು. ಕೊನೆಗೂ ತುಂಬ ಹುಡುಕಾಟದ ನಂತರ, ತುಂಬ ಫೋನ್ ಕಾಲ್ಗಳ ನಂತರ ಅಲ್ಲಿ ಇಲ್ಲಿ ಕನೆಕ್ಟ್ ಮಾಡಿ ಕೊನೆಗೂ ಅವರು ಇದ್ದಂತಹ ಜಾಗ ಗೊತ್ತಾಗ್ಬಿಡ್ತು. ಇವಾಗ ಅಲ್ಲಿಗೆ ಹೊರಟು ನಿಂತಿದ್ದೀವಿ. ನಮಗೆ ಎಲ್ಲವನ್ನು ವಿಡಿಯೋದಲ್ಲಿ ತೋರಿಸ್ಲಿಕ್ಕಾಗಲಿಲ್ಲ. ಇವರು ಸಿಕ್ಕಿದಾಗ ಇವ್ರಿಗಾದಂತಹ ಖುಷಿ, ಅದಾದಮೇಲೆ ಇವರು ಕೂತ್ಕೊಂಡು ಮಾತಾಡಿದಂತಹ ವಿಚಾರಗಳು, ತುಂಬ ದೊಡ್ಡ ಕಥೆ ಇವ್ರಿಗಿದೆ. ಆದರೆ ಸಮಯ ಕೂಡ ಇರಲಿಲ್ಲ ಇವ್ರಿಗೆ, ಮಂಗಳೂರು ಹೋಗ್ಲಿಕ್ಕಿತ್ತು. ನಾವಿದನ್ನು ನೋಡಿ ತುಂಬ ಬೆರಗಾಗಿ ನಿಂತಿದ್ವಿ. ಈ ರೀತಿಯ ಸ್ನೇಹ ನಲವತ್ತು ವರ್ಷ ಹಿಂದೆ ಇವರು ಬೆಳೆದಂಥದ್ದು, ಇವರು ಕೂತ್ಕೊಂಡು ಮಾತಾಡ್ತಾ ಇದ್ದಂತಹ ಕಲ್ಲು ಬೆಟ್ಟಗಳು, ಇವ್ರ ಮನೆಯಲ್ಲಿ ಇವ್ರಿಗೆ ಊಟ ಆಗ್ತಾ ಇದ್ದಂಥದ್ದು, ಪ್ರತಿಯೊಂದು ವಿಚಾರಗಳನ್ನು ಇವರು ಮಾತಾಡ್ತಾ ಇದ್ರು. ಧರ್ಮ ಜಾತಿ ಏನು ಅಲ್ಲ, ಅದೆಲ್ಲ ಆಮೇಲೆ ಬರುವಂಥದ್ದು. ಮನುಷ್ಯ ಮನುಷ್ಯತ್ವ ಅದಕ್ಕೆ ತುಂಬ ಬೆಲೆ ಇದೆ ಅನ್ನೋದನ್ನು ಇವರ ಪ್ರೀತಿ, ಇವರ ಸ್ನೇಹದಿಂದ ನಮಗೆ ಅರ್ಥ ಆಯಿತು. ಇದು ಈ ರೀತಿಯ ಸ್ನೇಹಗಳು ಈ ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಮನುಷ್ಯರು ಮನುಷ್ಯತ್ವಕ್ಕೆ ಬೆಲೆ ಕೊಡದಂತಹ ಕಾಲವಾಗಿದೆ. ಹಾಗಾಗ್ಬಿಟ್ಟು ಇವರು ಇಷ್ಟು ದೂರದಿಂದ ಇವರ ಫ್ರೆಂಡನ್ನು ಹುಡ್ಕೊಂಡು ಬಂದು, ಒಂದು ಅವರು ಸಿಗೋದೇ ಇಲ್ಲ ಅಂತ ಹೇಳಿದ, ಅವರು ತೋಟಕ್ಕೆಲ್ಲ ಕೆಲಸಕ್ಕೆ ಇಲ್ಲ, ಅಲ್ಲಿ ಇಲ್ಲಿ ಹೋಗ್ತಾಯಿದ್ರು. ಅದನ್ನೆಲ್ಲ ಮೀರಿ ಅವರು ಅವ್ರನ್ನ ಕರ್ಕೊಂಡು ಮನೆಗೆ ಬಂದು ಅಲ್ಲಿ ಮೀಟಾದಾಗ ಅಲ್ಲಿ ಮಾತಾಡಿದರೆ ಸಾಕಾಗಲ್ಲ, ಮನೆಗೆ ಬರಲೇಬೇಕು ಅಂತ ಹೇಳ್ಬಿಟ್ಟು ಇವರ ಅದ್ಭುತವಾದ ಮನೆ, ಹಳೆ ಮನೆ, ಅಲ್ಲಿಗೆ ಕರ್ಕೊಂಬಂದು, ಮನೇಲಿ ಯಾರೂ ಇರಲಿಲ್ಲ ಅಲ್ಲಿ ಅವತ್ತೊಂದು ಊರಲ್ಲಿ ಯಾವುದೋ ಒಂದು ಮದುವೆ ಇದ್ದ ಕಾರಣ ಮನೇಲಿ ಏನು ಮಾಡಿರಲಿಲ್ಲ. ಆದರೂ ಇವರ ಸ್ನೇಹಿತನ್ನ ಹಾಗೆ ಕಳಿಸ್ಲಿಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ಮನೆಯಲ್ಲಿ ಒಂದು ಹಲಸಿನ ಹಣ್ಣಿತ್ತು, ನೀನು ಬೇಡ ಅಂದರೂ ಕೂಡ ಇಲ್ಲ, ನೀನು ಇದನ್ನು ತಗೊಂಡು ಹೋಗಲೇಬೇಕು, ನೀನು ಇವತ್ತು ಇರಬೇಕು, ಅಕ್ಕಿ ರೊಟ್ಟಿ ಮಾಡ್ತೀನಿ. ಇವರು ಖುಷಿನ ನಾನು ಹೇಗೆ ಹೇಳಲಿ, ಅದು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಸವಣ್ಣನವ್ರು ಹೇಳ್ತಾರೆ, ದಯವಿಲ್ಲದ ಧರ್ಮದಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ ಅಂತ. ದಯ ಅನ್ನೋದು ಧರ್ಮ ಮನುಷ್ಯನಿಗೆ ಬೇಕಾಗಿದೆ. ಒಬ್ಬ ಮನುಷ್ಯನಾಗಿ ಬದುಕಲಿಕ್ಕೆ ಖಂಡಿತವಾಗ್ಲೂ ಧರ್ಮ ಬೇಕಾಗಿದೆ. ಆದರೆ ಧರ್ಮದ ಹೆಸರಿನಲ್ಲಿ ಮನುಷ್ಯರನ್ನು ಕೊಲ್ಲುವುದು ಅದು ಖಂಡಿತವಾಗ್ಲೂ ಮನುಷ್ಯ ಧರ್ಮ ಅಲ್ಲ. ಈ ರೀತಿಯ ಸ್ನೇಹಗಳು, ಈ ರೀತಿಯ ಪ್ರೀತಿ ವಿಶ್ವಾಸಗಳು ಇದೆಲ್ಲ ನಮಗೆ ಮಾದರಿ. ಖಂಡಿತವಾಗ್ಲೂ ಮುಂದಿನ ಪೀಳಿಗೆಗೆ ಈ ರೀತಿಯ ಸ್ನೇಹ ಬಂಧಗಳು ಮಾದರಿ. ಸ್ನೇಹದ ಮೌಲ್ಯ ಮತ್ತು ಪ್ರೀತಿಯ ಅರ್ಥವನ್ನು ಈ ವಯಸ್ಸಲ್ಲಿ ತಿಳಿಸ್ಕೊಟ್ಟಂಥ ನಿಮ್ಮಿಬ್ಬರಿಗೂ ನನ್ನದೊಂದು ದೊಡ್ಡ ನಮಸ್ಕಾರ.